Chip manufacturing unit around 700 acres ಅಲ್ಲಿ ಬರ್ತಾ ಇದೆ.
okay.
ಸೊ it's ಇದು ಟೌನ್ಶಿಪ್ ಸರ್.
ಓಹೋ, ಅಂದ್ರೆ ಮೆಗಾ ಪ್ರಾಜೆಕ್ಟ್ ಇದು.
ಸರ್, ಇದು ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಕಲಿದೇವನ್ಪುರ ವಿಲೇಜ್ ಇದು.
ಗೌರಿಬಿದನೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ
Maximum 15 to 20 minutes drive. Project name ಬಂದು ಹಸೆಟ್ಸ್ RV harmony hub ಅಂತ ಹೇಳಿ. ಆಲ್ಮೋಸ್ಟ್ 90 ಎಕರೆ ಪ್ರಾಜೆಕ್ಟ್ ಸರ್ ಇದು.
ಪ್ರಾಜೆಕ್ಟ್?
ಇವಾಗ ಡೆವಲಪ್ ಆಗಿರೋದು ಜಸ್ಟ್ 20 ಏಕರ್ಸ್ ಅಲ್ಲಿ ಅಷ್ಟೇ. ಇವತ್ತು ಇನ್ವೆಸ್ಟ್ ಮಾಡಿದ್ರೆ ನಾಳೆ ಡಬಲ್ ಆಗುತ್ತೆ. DC conversion 9/11 A khata sir, individual E khata sir.
Individual ಈ ಖಾತಾ. ಪ್ಲಾನ್ ಶೀಟ್ ತೋರಿಸ್ಬಿಡೋಣ ಅಲ್ವಾ ಸರ್ ಇದು?
20 ಏಕರ್ಸ್ ಅಲ್ಲಿ ಡೆವಲಪ್ ಆಗಿರೋದು. ಮೇನ್ ಗೇಟ್ ಎಂಟ್ರೆನ್ಸ್ ಇದು. 40 feet main road sir. ಇದು ಫೇಸ್ 1 ಆಕ್ಚುಲಿ ಮಾಡ್ತಾ ಇರೋದು.
ಫೇಸ್ 1 ಇದು. Okay.
Club house, grand entrance arch, electricity, 40-60 ಸೈಟ್ಗಳೇ ಎಲ್ಲಾನು ಇರೋದು.
40-60.
ಇವಾಗ ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಇದೆ, ಸೆಕ್ಯೂರಿಟಿ ರೂಮ್ ಇದೆ.
ರೆಡಿ ಇದೆ. ಹ್ಮ್
ಜನಗಳಿಗೆ ಸೊ ನಾವೇನೋ ಮಾಡಿ ಇಟ್ಟಿದೀವ ಮಾಡಿಲ್ವಾ ಅನ್ನೋ ಡೌಟ್ಸೇ ಇಲ್ಲ.
ಹ್ಮ್ ಹ್ಮ್ ಹೌದು,
ಇಲ್ಲಿ ಪ್ರತಿಯೊಬ್ಬರಿಗೂ ಮನೆ ಆಗ್ಬೇಕು, ಒಂದು ನೆಲೆ ಆಗ್ಬೇಕು, ಒಂದು ಸೈಟ್ ಕೊಡಬೇಕು ಅನ್ನೋದೇ.
ಖಂಡಿತ ಖಂಡಿತ.
100 ಕಸ್ಟಮರ್ ಮಾತ್ರನೇ ಅಫೋರ್ಡಬಲ್ ಪ್ರೈಸ್ ಕೊಡ್ತಾ ಇರೋದು. ಜಸ್ಟ್ 2 ಲ್ಯಾಕ್ಸ್ ಪೇ ಮಾಡಿದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿ.
ಸೇಲ್ ಡೀಡ್ಸ್ಗಳಾಗಿರ್ಬೋದು, ಮ್ಯೂಟೇಷನ್ಸ್ ರೈಟ್ಸ್ ಆಗಿರ್ಬೋದು, ಅಷ್ಟು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಮತ್ತೆ 1958 ಇಂದ 2025 ತನಕ ಟೈಟಲ್ ಇದೆ.
1958 ಇಂದ 2025 ತನಕ ಟೈಟಲ್.
Skandagiri hills, Isha temple and Nandi hills, ಬೆಳಗ್ಗೆ ಹೋಗಿ ಸಂಜೆ ಬಂದ್ಬಿಡ್ಬೋದು.
ಹಾಂ, okay.
ಇವತ್ತೇನು ಮುಚ್ಚು ಮರೆ ಇಲ್ಲ ಸರ್, ಪ್ರತಿಯೊಂದು ಸಿಕ್ಬಿಡುತ್ತೆ ಅವ್ರಿಗೆ.
ಮುಚ್ಚು ಮರ. ಹೌದು ಹೌದು.
ನೆಕ್ಸ್ಟ್ ಏನ್ ಮೈಸೂರು ನೋಡ್ತಾ ಇದ್ರೆ ಮೈಸೂರಿಗಿಂತ ನೆಕ್ಸ್ಟ್ ಲೆವೆಲ್ ಡೆವಲಪ್ಮೆಂಟ್ ಆಗುತ್ತೆ.
ಬೇಗ ಬೇಗ ಬನ್ನಿ, ಸೈಟ್ನ ನೋಡ್ಕೊಳ್ಳಿ. ಸೊ ಆಫೀಸ್ಗೆ ಹೋಗಿ ಎಂಕ್ವೈರಿ ಮಾಡಿ.
ಪ್ರತಿ ಭಾನುವಾರ ನಮ್ಮ ಕಂಪ್ನಿಯಿಂದ ಬಸ್ಗಳು ರೆಡಿ ಆಗುತ್ತೆ. ಈ 40-60 ಸೈಟ್ಗೆ 21.5 ಲಕ್ಷ ಅಷ್ಟೇ ಸರ್. ಪರ್ ಸ್ಕ್ವೇರ್ ಫೀಟಿಗೆ ₹899.
ನಿಮಗೆ ಸಿಗ್ತಾ ಇರುವಂಥದ್ದು.